ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ದರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಿದ್ರೋ, ನಾನು ಕೂಡ ನಿಮ್ಮ ಚಾನಲ್ನ ನೋಡ್ತಾ ಇದ್ದೀನಿ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಆ, ಬನ್ನಿ, ಇವತ್ತೊಂದು ಒಳ್ಳೆ ಇನ್ಫಾರ್ಮೇಷನ್ ಆಗಿ ಬಂದಿದ್ದೀನಿ. ಆಲ್ರೆಡಿ ತಮ್ಮಲೇ ನೋಡ್ಕೊಂಡು ಬಂದಿದ್ದೀರಾ. ನಾನು ಒಂದು ವರ್ಷದಿಂದ ಚಿಕ್ಕದಾಗಿ ಒಂದು ಮನಿ ಸೇವಿಂಗ್ಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಸ್ಟಾರ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಒಂದು ವರ್ಷಕ್ಕೆ ಎಷ್ಟಾಗಿದೆ ಅಂತ ನನಗೂ ಅಂದಾಜಿಲ್ಲ, ಇದರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ. ಇವಾಗ ಇದನ್ನು ಓಪನ್ ಮಾಡಿದ್ರೇ ನಮಗೆ ಗೊತ್ತಾಗೋದು ಎಷ್ಟು ಅಮೌಂಟ್ ಇದೆ ಅಂತೇಳಿ. ನಾನು ಯಾವ ರೀತಿ ಕೂಡಿಕ್ಕಿದ್ದೀನಿ ಪ್ರತಿ ದಿವಸ ಅಂತ ಹೇಳ್ತೀನಿ. ಬನ್ನಿ, ಇದನ್ನೊಂದು ಕ್ಯಾಲ್ಕುಲೇಟ್ ಮಾಡೋಣ. ತುಂಬ ಹೆಲ್ಪ್ಫುಲ್ ಆಗುತ್ತೆ ಎಲ್ಲ ಹೆಣ್ಮಕ್ಳು. ಈ ರೀತಿ ಹನಿ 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 ಸೆಳೆದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾವು ಮನಿ ಸೇವಿಂಗ್ಸ್ ಮಾಡಿದ್ರೆ ಎಷ್ಟು ಕೂಡಿಕ್ಬೋದು ಅನ್ನೋದು ನೋಡೋಣ ಬನ್ನಿ. ನನಗೂ ಕ್ಯೂರಿಯಾಸಿಟಿ ಇದೆ ಎಷ್ಟು ಅಮೌಂಟ್ ಸೇವ್ ಮಾಡಿದ್ದೀನಿ ಅಂತ ನೋಡೋಣ. ನಾನು ಏನು ಮೈಂಡ್ ಮೈಂಡಲ್ಲಿ ಇಟ್ಕೊಂಡು ಯಾವುದಕ್ಕೋಸ್ಕರ ಇದನ್ನು ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ನಾನು ಯಾವ ರೀತಿ ಸೇವ್ ಮಾಡಿದೆ ಪ್ರತಿದಿನ, ಅದನ್ನೆಲ್ಲ ಒಂದು ಬುಕ್ ರೈಟಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಸೇವ್ ಮಾಡಿದೆ ಅಂತ. ಬನ್ನಿ, ನೋಡ್ತಾ ಹೋಗೋಣ. ನಾನು ಈ ರೀತಿ ನಾ ಸೇವ್ ಮಾಡಬೇಕು ಅಂತ ಒಂದು ಆವಾಗಲೇ ನನ್ನ ಮನಸ್ಸಲ್ಲಿತ್ತು. ಯಾವ ರೀತಿ ನೀವು ಇದೇ ರೀತಿ ಸೇವ್ ಮಾಡಲಿಕ್ಕೆ ಇದು ಮಾಡಿ. ಆ, ಇವಾಗ ಇದು moneysaving tips tips ಥರನೇ ತೊಗೊಳ್ಳಿ. ಹಂಡ್ರೆಡ್ ರುಪೀಸ್ ಚಾಲೆಂಜು, ಉಂಡಿಗೆ ನಾವು ಡೈಲಿ ಹಂಡ್ರೆಡ್ ರುಪೀಸ್ ಹಾಕೋ ರೀತಿ ಇದು ಮಾಡಬೇಕು. ನಾವು ಇವಾಗ ಫಸ್ಟ್ ಮಂತು ನಾವು ಏನು ಮಾಡಬೇಕು, ಫಸ್ಟ್ ಡೇ ಹಂಡ್ರೆಡ್ ರುಪೀಸ್ನ ಸೇವ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಈಗ ಹಂಡ್ರೆಡು ಇಂಟು ಹಂಡ್ರೆಡ್ ರುಪೀಸ್ನ ಸೇವ್ ಮಾಡ್ತೀವಿ ಅಂದ್ಕೊಂಡ್ಮೇಲೆ ಹಂಡ್ರೆಡು ಇಂಟು ನಾವು ತರ್ಟಿ ಡೇಸ್ಗೆ ಎಷ್ಟಾಯ್ತಪ್ಪ? ಹಂಡ್ರೆಡ್ ಇಂಟು ತರ್ಟಿ ರುಪೀಸ್ಗೆ ತರ್ಟಿ ಡೇಸ್ಗೆ ತ್ರೀ ತೌಸಂಡ್ ರುಪೀಸ್ ಆಯ್ತಲ್ವಾ? ನಾನು ಫಸ್ಟು ಇದೇ ರೀತಿ ಹಂಡ್ರೆಡ್ ರುಪೀಸ್ನ ಸೇವ್ ಮಾಡಬೇಕು ಅಂತ ಅಂದ್ಕೊಂಡು ಮೂರು ಸಾವಿರ ರೂಪಾಯಿ ಇದು ಮಾಡಿದೆ. ತಿರ್ಗಾ ಹಂಡ್ರೆಡು ಅಲ್ವಾ, ಮೂರು ಸಾವಿರ ರೂಪಾಯಿ ಆಗುತ್ತೆ. ತಿರ್ಗಾ ಸೆಕೆಂಡ್ ಮಂತು ಬಂದು ನಾನು ಸೆಕೆಂಡ್ ಮಂತೂ same as it is. Second month ಕೂಡ ಹಂಡ್ರೆಡ್ ರೂಪಾಯಿ hundred rupees into hundred into same date one ಡೇಗೆ ಹಂಡ್ರೆಡ್ ರುಪೀಸ್ ಥರನೇ ಹಂಡ್ರೆಡು ಇಂಟು ತ್ರೀ ತೌಸಂಡ್ ರುಪೀಸ್ನ ಸೇವ್ ಮಾಡಿದೆ. ವರ್ಷಕ್ಕೆ ಎಷ್ಟು ದಿವಸ? ಮುನ್ನೂರ ಅರವತ್ತೈದು ದಿವಸ ಅಲ್ವಾ? ಹಾಗಾಗಿ hundred into three hundred rupees three thousand ಆಯಿತು. ಇದು two months plan. Three to three three thousand three thousand six hundred ಆಗುತ್ತೆ. ನೆಕ್ಸ್ಟು ಇನ್ನು ರಿಮೈಂಡಿಂಗ್ ಎಷ್ಟಿರುತ್ತೆ? ಇನ್ನೂ ತ್ರೀ ಹಂಡ್ರೆಡ್ ಡೇಸ್ ಬರ್ಕೋಬೇಕೀಗ ನಾವು. ತ್ರೀ ಹಂಡ್ರೆಡ್ ಇಂಟು ತರ್ಟಿ ಡೇಸ್ಗೆ ಹಾಕಬೇಕು. ತ್ರೀ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಥರ three hundred into hun hundred rupees ಎಷ್ಟಾಯಿತು? ತರ್ಟಿ ತೌಸಂಡ್ ಆಯಿತು. ಈ ರೀತಿ ಏನಾದರೂ ಒಂದು ನೀವೇನಾದರೂ ಬೈ ಮಾಡಬೇಕು, ಇವಾಗ ಮೊಬೈಲ್ ತೊಗೋಬೇಕು, ಇಲ್ಲ ಗೋಲ್ಡ್ನ ತೊಗೋಬೇಕು, ಏನಾದರೂ ಇದು hundred rupees, just hundred rupees ಮನೆಯಲ್ಲಿ ನಾವು ಏನಾದರೂ ಒಂದು ಮಿಕ್ಸಿ ನಾವು ಏನಾದರೂ ಬೈ ಮಾಡ್ಬೋದು ವರ್ಷಕ್ಕೊಂದ್ಸರಿ. ಜಸ್ಟ್ ನಮಗೆ ಕಲೆಕ್ಟ್ ಆಗುತ್ತೆ, ನಮಗೆ ಗೊತ್ತಿಲ್ಲದೆ ಇಷ್ಟು ಅಮೌಂಟು ನಾವು ಸೇವ್ ಮಾಡ್ಬೋದು ಒಂದು ಇಯರ್ಗೆ ಹಂಡ್ರೆಡ್ ರುಪೀಸ್ ಏನಂದರೆ ನೀವು ನಂಬ್ತೀರಾ? ನಿಜ ನಂಬೋಕ್ಕಾಗಲ್ಲ. ಜಸ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡಿ. ಮೊದಲಿಗೆ ನೀವು ಹಂಡ್ರೆಡಿಂದನೇ ಸ್ಟಾರ್ಟ್ ಮಾಡಿ.
ಈ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ನ ಹೇಗೆ ಕೂಡಿಟ್ಟೆ, ಹೇಗೆಲ್ಲ ಇಷ್ಟು ಅಮೌಂಟ್ನ ಮಾಡಿದೆ ಅನ್ನೋದಾದರೆ ಫಸ್ಟಿಗೆ ಹೇಳ್ತೀನಿ. ಅಮ್ಮ ಕೊಡೋ ಖರ್ಚಿಗೆ ಕಾಸು, ಅಪ್ಪ ಕೊಡೋ ಖರ್ಚಿಗೆ ಕಾಸು, ಮತ್ತು ಹಾಲು ತಂದು ಮಿಕ್ಸಿರುವಂಥ ಕಾಸು, ತರಕಾರಿಯಲ್ಲಿ ಮಿಕ್ಸಿರುವಂಥ ಕಾಸು, ನಾನು ಏನೇ ಫುಡ್ಡು ಹೊರಗಡೆ ತಿಂದೆ, ಪಾನಿಪುರಿ, ಗೋಬಿ ಮಂಚೂರಿ ಏನು ತಿಂದೇ ಇರುವಂಥ ಕಾಸಿದು. ಒಟ್ಟಿನಲ್ಲಿ ನನ್ನ ಖರ್ಚನ್ನ ವೇಸ್ಟ್ ಮಾಡದೆ ಬಾಣಂತನ ಟೈಮಲ್ಲಿ ತುಂಬಾ ಅಮೌಂಟನ್ನ ಹಾಕಿದ್ದೀನಿ. ಬಟ್ ಆದರೆ ನಾನು ಡೈಲಿ ಅಮೌಂಟನ್ನ ಹಾಕಿದ್ದೀನಾ? ಇಲ್ಲ, ನನ್ನ ಕೈಲೂ ಆಗಿಲ್ಲ. ಯಾಕಂದರೆ ನಾನೇನು ಅರ್ನಿಂಗ್ ಮಾಡ್ತಿರ್ಲಿಲ್ವಲ್ಲ, ಕೆಲವೊಂದು ಸರಿ ಹಾಕೋಕ್ಕಾಗ್ತಿರ್ಲಿಲ್ಲ. ಇವಾಗ ಡ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಹಾಕಬೇಕು ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಬಟ್ ಆದರೆ ಒಂದೊಂದು ಸಾರಿ ಆಗ್ತಿತ್ತು, ಹಂಡ್ರೆಡ್ ಹಂಡ್ರೆಡ್ ರುಪೀಸ್ನ ಹಾಕ್ತಿದ್ದೆ, ಕೆಲವೊಂದು ಸಾರಿ ಆಗ್ತಿರಲಿಲ್ಲ. Weekly five hundred, daily hundred rupees ಅನ್ನೋ ಥರ ಒನ್ ವೀಕ್ಗೆ ಫೈವ್ ಹಂಡ್ರೆಡ್ ಕೂಡ ಹಾಕಿದ್ದೀನಿ. ಹಾಗಾಗಿ ನಂದು ಟಾರ್ಗೆಟ್ಟು ತರ್ಟಿ ತೌಸಂಡ್ ಆಗಿದೆಯಾ ಇಲ್ವಾ ಅನ್ನೋದು ನನಗೂ ಸ್ವಲ್ಪ ಡೌಟ್ ಇದೆ. ಬಟ್ ಹಾಕಿದ್ದೀನಿ hundred rupees hundred rupees weekly five hundred rupees ಈ ರೀತಿ ಹಾಕ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇಷ್ಟು ಅಮೌಂಟು ನಾನು ಕಲೆಕ್ಟ್ ಮಾಡೋಕ್ಕಾಯಿತು. ಮೇ ಬಿ ನಂದು ತರ್ಟಿ ಫೈವ್ ಒನ್ ಫೈವ್ ತೌಸಂಡಿಂದ ತರ್ಟಿ ತೌಸಂಡ್ ಒಳಗಡೆ ಇರ್ಬೋದು ಅಂತ ನಾನು ಈ ಉಂಡಿನ ಓಪನ್ ಮಾಡಿದೆ. ನಿಜವಾಗ್ಲೂ ಭಾಳ ಖುಷಿಯಾಯಿತು ಇದನ್ನು ಓಪನ್ ಮಾಡುವಾಗ. ಎಷ್ಟು ಖುಷಿ ಆಗ್ ಖುಷಿ ಆಗ್ತಿತ್ತು ಗೊತ್ತಾ? ಈ ರೀತಿ ಎಲ್ಲ ಓಪನ್ ಮಾಡಿ ನಾನು ಇಷ್ಟೆಲ್ಲ ಅಮೌಂಟನ್ನ ಕೂಡಾಕಿದ್ನ. ಚಿಕ್ಕ ವಯಸ್ಸಲ್ಲೆಲ್ಲ ನನಗೆ ಜಾಸ್ತಿ ಬುದ್ಧಿ ಇತ್ತು, ಟು ಅಪ್ಪ ಕೊಡುವಂಥ ಅಮೌಂಟನ್ನ ನಾನು ಖರ್ಚು ಮಾಡ್ತಿರ್ಲಿಲ್ಲ. ಆವಾಗ ಫೈವ್ ರುಪೀಸ್ ಟೆನ್ ರುಪೀಸ್ನ ಕೊಟ್ಟರೆ ಅದನ್ನು ಕೂಡ ನಾನು ಎತ್ತಿಡ್ತಾಯಿದ್ದೆ. ಫೈವ್ ರುಪೀಸ್ನ ಮನ್ ಒಂದು ಮಂತ್ ಒಂದು ವಾರ ಎಲ್ಲ ಯಾವ ಯಾವ ರೀತಿ ತಿನ್ಬೋದು ಫೈವ್ ರುಪೀಸ್ನ ಅಂತ ನಾನು ಒಂದೊಂದು ರುಪಿನೇ ತಿನ್ನಬೇಕು ಅಂತ ಡೈಲಿ ಒಂದೊಂದು ರುಪಿನ ತಿಂತಿದ್ದೆ. ಆ ರೀತಿ ನಾನು ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ಮನಿನ ಡಿವೈಡ್ ಮಾಡೋದು ಅವಾಗಿಂದನೇ ಕಲ್ತಿದ್ದೆ ಅಂತ ಹೇಳ್ಬೋದು. ಬನ್ನಿ ಇವಾಗ ಕೌಂಟಿಂಗ್ ಸ್ಟಾರ್ಟ್ ಮಾಡೋಣ. ಆವಾಗ ಲಿತಿಮನು ಕೂಡ ಕೂರಿಸ್ಕೊಂಡಿದ್ದೀನಿ. ಲಿತಿಮ ಓಪನ್ ಮಾಡಿಕೊಡು, ನಾನು ಕೌಂಟ್ ಮಾಡ್ಕೊತೀನಿ ಅಂತೇಳಿ ಲಿತಿಮನ ಕೂರಿಸ್ಕೊಂಡಿದ್ದೆ. ಅವಳು ಸ್ವಲ್ಪ ಓಪನ್ ಮಾಡ್ಲಿಕ್ಕೆ ಬರ್ತಾಯಿಲ್ಲ, ಕಾಯಿನೆಲ್ಲ ನಾನು ಕಲೆಕ್ಟ್ ಮಾಡ್ತೀನಿ ಅಂತ ಕಾಯಿನ್ಸ್ ಕಲೆಕ್ಟ್ ಮಾಡಿ ಇಕ್ಕೊತಾ ಇದ್ಲು. ಚಿಕ್ಕ ವಯಸ್ಸಲ್ಲಿ ನಾನು ಯಾವ ರೀತಿ ಮಾಡ್ತಿದ್ದೆ ಗೊತ್ತಾ? ಉಂಡಿನ ತರ್ತಿದ್ದೆ, ಬಟ್ ಒಂದು ದಿವಸನೂ ನಾನು ಉಂಡಿ ತುಂಬಿಸಿಲ್ಲ. ಇದು ನನ್ನ ಫಸ್ಟ್ ಟೈಮು ನಾನು ಈ ಉಂಡಿನ ತುಂಬಿಸಿರೋದು. ನಿಜವಾಗ್ಲೂ ಹೇಳ್ತೀನಿ, ನನ್ನ ಲೈಫಲ್ಲಿ ಫಸ್ಟ್ ಟೈಮು ನಾನು ಉಂಡಿನ ಇಷ್ಟು ತುಂಬಿಸಿ ಓಪನ್ ಮಾಡಿರೋದು. ಹೇಳಬೇಕಂದ್ರೆ ನನಗೆ ತುಂಬ್ಸೋಕೆ ಆಗ್ತಿರ್ಲಿಲ್ಲ, ಒಂದು ಉಂಡಿನ ತುಂಬ್ಸೋಕ್ಕಾಗುತ್ತೆ ಅನ್ನೋದು ನನ್ನ ಕೈಲೂ ಅನ್ಕೊತಾ ಇರಲಿಲ್ಲ. ಓಪನ್ ಮಾಡೋದು ಚಿಕ್ಕ ವಯಸ್ಸಲ್ಲಿ ಅಮೌಂಟನ್ನ ಹಾಕೋದು, ಒಂದು ಕಾಲು ಭಾಗ ಹಾಕಿದ ತಕ್ಷಣ ಓಪನ್ ಮಾಡಿಬಿಡೋದು. ಅದೇನೋ ಗೊತ್ತಿಲ್ಲ, ಏನಕ್ಕೋ ಬಳಸ್ಕೊಂಬಿಡ್ತಿದ್ದೆ. ಆದರೆ ಇವಾಗ ಮದುವೆ ಆದಮೇಲೆ, ಮಕ್ಕಳೆಲ್ಲ ಆದಮೇಲೆ ಸೇವಿಂಗ್ಸ್ ಮಾಡಬೇಕು, ಸೇವ್ ಮಾಡಬೇಕು, ನಮ್ಮ ಮಕ್ಕಳಿಗೋಸ್ಕರ ಸೇವ್ ಮಾಡಬೇಕು ಅನ್ನೋದು ಒಂದು ಮನಸ್ಥಿತಿ ಬಂದಿದೆ. ಹಾಗಾಗಿ ಇಷ್ಟು ಹಣನ ನಾನು ಹೂಡಿಕೆ ಮಾಡೋಕ್ಕಾಗಿರೋದು, ಇಲ್ಲಾಂದರೆ ನನ್ನ ಕೈಲಿ ಆಗ್ತಿರ್ಲಿಲ್ವೇನೋ. ನನಗೆ ಅದೊಂದು ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಅಂದರೆ ಅಮೌಂಟನ್ನ ಇವಾಗ ಅಪ್ಪ ಫೈವ್ ರುಪೀಸ್ ಟೆನ್ ರುಪೀಸ್ ಕೊಟ್ಟರೆ ಮಂತ್ಲಿ ಒಂದು ದಿನ ಎಷ್ಟು ತಿನ್ಬೋದು ಅನ್ನೋಂಥ ಮತ್ತೆ ಡಿವೈಡ್ ಮಾಡ್ಕೊತಿದ್ದೆ. ಅಷ್ಟನ್ನ ಡೈಲಿ ಇಷ್ಟಿಷ್ಟೇ ತಿನ್ನಬೇಕು ನಾನು, ಏನಾದರೂ ಔಟ್ಸ್ ಇವಾಗ ಸ್ಕೂಲ್ಗೆ ಹೋಗ್ತಿದ್ನಲ್ಲ ಆವಾಗ ಡೈಲಿ ಇಷ್ಟೇ ನಾನು ತಿನ್ನಬೇಕು ಅನ್ನೋದನ್ನು ನಾನು ಇದು ಮಾಡಿಕೊಂಡು ಡಿವೈಡ್ ಮಾಡೋದು ಆವಾಗಿಂದ ಕಲ್ತಿದ್ದೆ. ಮತ್ತು ಇನ್ನೊಂದು ನಾನು ಏನು ಮಾಡ್ತಿದ್ದೆ ಅಂದರೆ, ಆವಾಗಲೇ ನನಗೆ ಚೀಟಿ ನಡೆಸೋದು ಒಂದು ಟ್ಯಾಲೆಂಟ್ ಇತ್ತು. ನಾವು ಫೈವ್ ಮೆಂಬರ್ಸ್ ಇದ್ವಿ ಫ್ರೆಂಡ್ಗಳಾಗಿ, ಹೆಣ್ಮಕ್ಳು ನಾವು, ನಮ್ಮ ರಿಲೇಷನು, ನಾವು ನಾವು ಹೆಣ್ಮಕ್ಳು ನಾ ಐದು ಜನ ಇದ್ವಿ ಫ್ರೆಂಡಾಗಿ.
ಅದರಲ್ಲಿ ನಾನು ಸ್ಕೂಲ್ಗೆ ಹೋಗುವಾಗ ತುಂಬ ನಾನು ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಓದೋದ್ರಲ್ಲಿ ಅಲ್ಲ, ಈ ಸ್ಪೋರ್ಟ್ಸಲ್ಲಿ ಜಾಸ್ತಿ ಟ್ಯಾಲೆಂಟ್ ಅಂದ್ಕೊಳ್ಳಿ. ಅಲ್ಲಿ ಬಂದು ನಾನು ಸ್ಕೂಲಲ್ಲಿ ತುಂಬ ಅಟ್ರ್ಯಾಕ್ಟಾಗಿ ಮಾತಾಡ್ತಿದ್ದೆ ಎಲ್ಲರ ಜೊತೆಯೂ. ಅಲ್ಲಿ ಬಂದು ಒಂದು ಟೆನ್ ಮೆಂಬರ್ಸು ಫೈವ್ ಫೈವ್ ರುಪೀಸ್ನ ಕಲೆಕ್ಟ್ ಮಾಡೋದು. ಫೈವ್ ಫೈವ್ ರುಪೀಸ್ನ ಕಲೆಕ್ಟ್ ಮಾಡಿ ಅದನ್ನು ಕುಲ್ಕೋ ಚೀಟಿ ಥರ ಇದೆಯಲ್ಲ, ಆ ರೀತಿ ಕುಲ್ಕಿ ಹಾಕೋದು. ಅಲ್ಲಿ ಬಂದು ಯಾರ ಹೆಸ್ರು ಮೊದಲು ಬರುತ್ತೋ ಫೈವ್ ಫೈವ್ ರುಪೀಸ್ನ ಹಾಕಿದ್ರೆ ಫಿಫ್ಟಿ ರುಪೀಸ್ ಆಯ್ತಲ್ವ, ಅದರಲ್ಲಿ ಫೈವ್ ರುಪೀಸು ಅಡ್ಮಿನ್ ಚಾರ್ಜ್ ಲೀಡರ್ಗೆ ಫೈವ್ ರುಪೀಸ್ ಕೊಡಬೇಕು, ಇನ್ನು ಫಾರ್ಟಿ ಫೈವ್ ರುಪೀಸು ಯಾರ ಹೆಸ್ರು ಬರುತ್ತೋ ಅವ್ರಿಗೆ ಕೊಡಬೇಕು. ಆ ರೀತಿ ಹತ್ತು ಸರಿ ನಾವು ಕುಲ್ಕಿ ಹಾಕೋದು, ವಾರಕ್ಕೆ ಒಂದು ಸರಿ ತೆಗೆಯೋದು, ಆ ರೀತಿ ಮಾಡಿದ್ವಿ. ಆವಾಗಲೇ ಆ ರೀತಿ ನಾನು ನಡೆಸ್ತಿದ್ದೆ. ಭಾಳ ಚೆನ್ನಾಗಿ ಒಂಥರ ಖುಷಿಯಾಗೋದು. ಫಾರ್ಟಿ ಫೈವ್ ರುಪೀಸ್ ಸಿಕ್ಕಿದ್ರೆ ಏನಾದರೂ ಯೂಸ್ ಮಾಡ್ಕೊತಾಯಿದ್ರು, ಫೈವ್ ರುಪೀಸ್ನ ಆರಾಮಾಗಿ ಕಟ್ತಾಯಿದ್ರು. ಮತ್ತು ಸ್ಕೂಲಲ್ಲಿ ಯೂನಿಫಾರ್ಮ್ ಮಿಸ್ ಮಾಡ್ಕೊಂಬರೋರಿಗೆ, ಸ್ಕೂಲಲ್ಲಿ ಏನಾದರೂ ಸರಿಯಾಗಿ ಸ್ಕೂಲ್ ಟೈಮ್ಗೆ ಬಂದಿಲ್ಲ ಅನ್ನೋರಿಗೆಲ್ಲ ಫೈನ್ ನಾನೇ ಹಾಕ್ತಾಯಿದ್ದಿದ್ದು ಹೈಸ್ಕೂಲಲ್ಲಿ. ಪ್ರಿನ್ಸಿಪ ಪ್ರಿನ್ಸಿಪಾಲ್ ಅಂತೀನಿ, ಸಾರಿ, ಮಾಸ್ಟ್ರ್ ಅಂತ ಪಿ ಪಿ ಟಿ ಮಾಸ್ಟ್ರ್ ಇದ್ದಾರಲ್ಲ, ಅವರೇ ನನಗೆ ಬೀಗ ಕೊಟ್ಬಿಟ್ಟಿದ್ರು. ಫೈನ್ ಹಾಕಿ ಫೈನ್ ಕಲೆಕ್ಷನ್ ಮಾಡೋದೆಲ್ಲ ನನಗೆ ಕೊಟ್ಬಿಟ್ಟಿದ್ರು. ಏಯ್ತು ನೈನ್ತು ಟೆಂತಲ್ಲಿ ಅವಾಗೆಲ್ಲನೂ ನಾನೇ ಕಲೆಕ್ಷನ್ ಮಾಡಿ ನಾನೇ ಹುಂಡೀಲಿ ಹಾಕಿ ಎತ್ತಿಡ್ತಾಯಿದ್ದೆ, ಎಲ್ಲ ಯೂಸ್ ಮಾಡ್ಕೊತಾ ಇದ್ವಿ. ಆವಾಗಲೇ ಒಂದು ದುಡ್ಡನ್ನ ಕೂಡಿಕ್ಕೋದು, ಕಲೆಕ್ಟ್ ಮಾಡೋದು, ಈ ರೀತಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದೆ. ಹಾಗಾಗಿ ಇವಾಗ ನನ್ನ ಹೈಸ್ಕೂಲ್ ಮೇಟ್ಸ್ ಎಲ್ಲ ನನ್ನ ಮರೆಯೋದಿಲ್ಲ. ತುಂಬ ಜನ ಕಾಲ್ ಮಾಡ್ತಾರೆ, ಲಕ್ಷ್ಮಿ ಲಕ್ಷ್ಮಿ ಟಿ ಲಕ್ಷ್ಮಿ ಅಲ್ವಾ, ಟಿ ಲಕ್ಷ್ಮಿ ಅಲ್ವಾ ಅಂತ ತುಂಬ ಜನ ಒಂಥರ ಮುತುವರ್ಜಿ ಮಾಡಿ ಎಲ್ಲದರಲ್ಲೂ ಮುಂದೆ ನುಗ್ತಾಯಿದ್ದೆ ನಾನು. ಓದೋದ್ರಲ್ಲಿ ಅಷ್ಟಿಲ್ಲ ಬಿಡಿ, ಲಾಸ್ಟ್ ಬೆಂಚೆ ಅಂದ್ಕೊಳ್ಳಿ, ಬಟ್ ನಾನು ಮಿಡಿಲಲ್ಲಿ ಕುತ್ಕೊತಿದ್ದೆ, ಹೈಟ್ ವೈಸ್ ಅಲ್ವಾ, ಹಾಗಾಗಿ ಓದೋದ್ರಲ್ಲಿ ಒಂದು ಮೀಡಿಯಮ್ ಅಷ್ಟೇ. ಫುಲ್ಲು ನಾನು ಫಸ್ಟ್ ಕ್ಲಾಸಾಗಿ ಓದ್ತಿದ್ದೆ ಅಂತೇನಿಲ್ಲ, ಮೀಡಿಯಮಾಗಿ ಒಂದು ಫಿ ಫಿಫ್ತೋ ಫೋರ್ತೋ ಬೆಂಚಲ್ಲಿ ಕುತ್ಕೊತಿದ್ದೆ. ಬಟ್ ಆದರೆ ಎಲ್ಲರಿಗೂ ನಾನು ಸ್ವಲ್ಪ ಅಟ್ರ್ಯಾಕ್ಟಾಗಿ ಕಾಣ್ತಿದ್ದೆ. ತುಂಬ ಒಂಥರ ಫೇರಾಗಿ ಬೇಗ ಬೇಗ ಮಾತಾಡ್ತಾಳೆ, ತುಂಬ ಚುರುಕಾಗಿದ್ದಾಳೆ ಹುಡುಗಿ ಅನ್ನೋ ಥರ, ತುಂಬ ಹ್ಯಾಪಿಯಾಗಿರ್ತಾಳೆ, ಬೇಗ ಬೇಗ ಮಾತಾಡ್ತಾಳೆ, ಎಲ್ಲದರಲ್ಲೂ ನುಗ್ತಾಳೆ ಅನ್ನೋ ಥರ ಅವಾಗಿಂದಲೂ ನನ್ನ ನೇಚರು. ಈಗ ನನ್ನ ವೀಡಿಯೋ ನೋಡೋರು ನಾನು ಜಾಸ್ತಿ ನನ್ನ ಫ್ರೆಂಡು ಫ್ರೆಂಡ್ ಸರ್ಕಲಲ್ಲಿರೋರೆ, ನನ್ನನ್ನು ಇಷ್ಟಪಡೋರು ನೋಡ್ತಾ ಇದ್ದೀರಂತ ನನಗೆ ಗೊತ್ತು. ನನ್ನ ಕ್ಲಾಸ್ಮೇಟ್ಸು. ಇವಾಗ ಟೂ ಹಂಡ್ರೆಡ್ ರುಪೀಸ್ ನೋಟು ಕೂಡ ನಾನು ಅರೇಂಜ್ ಮಾಡಿಟ್ಟೆ. ಚೆನ್ನಾಗಿ ಒಂಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿರೋದ್ರಿಂದ ಈ ಥರ ಓಪನ್ ಮಾಡಿ ಓಪನ್ ಮಾಡಿ ಜೋಡಿಸ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿತಾ ಇದೆ ಅಷ್ಟೇ. ಭಾಳ ಖುಷಿ ಆಗ್ತಾಯಿದೆ ನನಗೆ ಈ ಅಮೌಂಟ್ನೆಲ್ಲ ಈ ರೀತಿ ಜೋಡಿಸ್ತಾ ಇರೋದು. ನಾನೇ ಸೇವ್ ಮಾಡಿಬಿಟ್ನಲ್ಲಪ್ಪ ಅಂತ ಅನ್ನಿಸ್ತಿದೆ. ಮತ್ತು ನನಗೆ ಭಾಳ ಖುಷಿ ಆಯಿತು. ಇವಾಗ ನೆಕ್ಸ್ಟ್ ಇವಾಗ daily hundred two hundred rupees one ಲ್ಯಾಕ್ದು ಇದೆಯಲ್ಲ, ಆ ಬಾಕ್ಸ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಸ್ಟ್ ಅದು. ಹಂಡ್ರೆಡ್ ರುಪೀಸ್ ಇದ್ದಾಗ ಟಿಕ್ ಮಾಡಿ, ಹಂಡ್ರೆಡ್ ರುಪೀಸ್ ಫಸ್ಟ್ ಟಾರ್ಗೆಟ್ ಇಟ್ಕೊಂಬಿಟ್ಟು ಹಂಡ್ರೆಡ್ನೆಲ್ಲ ಟಿಕ್ ಮಾಡಿ ಟಿಕ್ ಮಾಡಿ ಟಿಕ್ ಮಾಡಿ ಹಾಕ್ಬಿಡೋದು. Next two hundred two hundred ಇರೋದೆಲ್ಲ ಟಿಕ್ ಮಾಡಿ ಹಾಕೋದು, ಆಮೇಲೆ ಫೈವ್ ಹಂಡ್ರೆಡ್ ಇರೋದೆಲ್ಲ ಟಿಕ್ ಮಾಡಿ ಹಾಕೋದು. ಆ ರೀತಿ ನೆಕ್ಸ್ಟು ಒನ್ ಲ್ಯಾಕ್ ರುಪೀಸ್ನ ನಾನು ಸೇವ್ ಮಾಡಬೇಕು ಒಂದು ಮಂತಿಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದಾದಮೇಲೆ ನೆಕ್ಸ್ಟು ಅದನ್ನು ಸ್ಟಾರ್ಟ್ ಮಾಡೋಣ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಹಂಡ್ರೆಡ್ ರುಪೀಸ್ ಹಾಕಿಲ್ಲ ಅಂದರೆ, ನಮ್ಮ ಕೈಲಿ ಆಗಿಲ್ಲ ಅಂದರೆ ನಿಧಾನಕ್ಕೆ ಹಾಕಿ. ಒಂದು ದಿವಸ ಅಲ್ಲ, ಎರಡು ದಿವಸ ಟೈಮ್ ತೊಗೊಳ್ಳಿ. ಎರಡು ದಿವಸ, ಇವಾಗ ಒಂದು ವರ್ಷದಲ್ಲಿ ಆಗಿಲ್ಲ, ಎರಡು ವರ್ಷ ಮಾಡಿ. ಅಷ್ಟು ಜಾಸ್ತಿ ಟೆನ್ಷನ್ ತೊಗೋಬಾರ್ದು, ನಿಧಾನಕ್ಕೆ ಸೇವ್ ಮಾಡಬೇಕು ಅಂತ ಹೇಳ್ತೀನಿ. ನಾನು ಕೂಡ ಟೂ ಮಂತ್ಸ್ ಲೇಟಾಗಿ ಇದನ್ನು ಓಪನ್ ಮಾಡಿರೋದು. ಯಾಕಂದರೆ ನಾನು ಸೆಂಟ್ರಲ್ಲಿ ಹಾಕೇ ಇರಲಿಲ್ಲ ದುಡ್ಡು ಟೂ ಮಂತ್ಸ್. ನನ್ನ ಪಾಪಗೆ ಹುಷಾರಿರಲಿಲ್ಲಲ್ವ, ಅವನಿಗೆ ಒಂದು ಫೈವ್ ಮಂತ್ಸಲ್ಲಿ ಹುಷಾರಿರಲಿಲ್ಲ ಅಂತ ನಾನು ಯಾವ ಉಂಡಿನೂ ಮೇಂಟೈನ್ ಮಾಡಿರಲಿಲ್ಲ. ಆಮೇಲೆ ಟೂ ಮಂತ್ಸ್ ಗ್ಯಾಪ್ ತೊಗೊಂಡು ಈಗ ಟೂ ಮಂತ್ಸ್ ಆದಮೇಲೆ ನಾನು ಇದು ಓಪನ್ ಮಾಡ್ತಾ ಇರೋದು. ಹಾಗೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ದೆ ಉಂಡಿನ ತುಂಬಿಸಿ ಅಂತ ಹೇಳ್ತೀನಿ. ಈಗೆಲ್ಲ ಕೌಂಟ್ ಮಾಡೋಣ, ಚೆನ್ನಾಗಿ ಬಿಡಿಸೋಣ. ಇದೆಲ್ಲ ಅಂಟ್ಕೊಂಡಂಗೆ ಆಗ್ಬಿಡುತ್ತಲ್ಲ, ಹಾಗಾಗಿ ಚೆನ್ನಾಗಿ ರೀತಿ ಕೊಡುಬಿಟ್ಟು ಒಂದೊಂದನ್ನೇ ಕೌಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಭಾಳ ಖುಷಿ ಇದೆ. ಚಿಕ್ಕ ಹಣ ಆದರೂ ನಮಗೆ ಕೂಡಿಕ್ಕಿರೋ ಹಣ ಭಾಳ ಇಷ್ಟು ಖುಷಿ ಪಡುತ್ತೆ ಅಂತ ನನಗೂ ಫಸ್ಟ್ ಎಕ್ಸ್ಪೀರಿಯೆನ್ಸ್ ನಿಜ ಭಾಳ ಖುಷಿಯಾಗಿದೆ. ಈಗ ಅದನ್ನು ಕೌಂಟ್ ಮಾಡೋಣ ಬನ್ನಿ. ಕೌಂಟ್ ಮಾಡಿ ಎಷ್ಟಿದೆ ಏನು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ನಿಮಗೆ ಬರೆದು ತೋರಿಸ್ತೀನಿ. ಫಿಫ್ಟಿ ರುಪೀಸ್ ಕೂಡ ನಾನು ಹಾಕಿದ್ದೆ. ಅಮೌಂಟ್ ಎಷ್ಟಿರುತ್ತೋ ಅಷ್ಟನ್ನೆಲ್ಲನೂ ಕೂಡ ಸೇರಿಸ್ಬಿಟ್ಟಿದ್ದೀನಿ ನಾನು. ಫಿಫ್ಟಿ ರುಪೀಸ್ ಎಷ್ಟಿದೆ, ಹಂಡ್ರೆಡ್ ಎಷ್ಟಿದೆ ಎಲ್ಲನೂ ಕೌಂಟ್ ಮಾಡಿ ನಿಮಗೆ ತೋರಿಸ್ತೀನಿ. ಯಾವುದನ್ನು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಆರಾಮಾಗಿ ಕೂಲಾಗಿ ಮಾಡಿ. ಕೂ ಅಂದರೆ ಹನಿ ಹನಿ ಸೇರಿದ್ರೇ ಹಳ್ಳ ಅಂತಾರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕೂಡಿಡಿ, ಅದೇ ಒಂದು ದೊಡ್ಡ ಮೊತ್ತವಾಗಿ ಬೆಳೆಯುತ್ತೆ ಅನ್ನೋದಕ್ಕೆ ಇದೇ ಕಾರಣ. ಹಾಗಾಗಿ ಇವಾಗ ಒನ್ ಒಂದೊಂದು ರೂಪಾಯಿ ಕೂಡ ಬಿಡಬಾರ್ದು, ಫುಲ್ ಕೌಂಟಿಂಗ್ ಮಾಡೋಣ ಅಂದ್ಬಿಟ್ಟು ಒನ್ ರುಪೀಸ್ ಕೂಡ ಕೌಂಟ್ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಮನೇಲಿ ಇಟ್ಟಿದ್ದೆ ಇದು ಉಂಡಿನ. ದೇವ್ರ ಮನೇಲಿ ಒಂದು saving ರೀತಿ ಹಾಕಿಡೋಣ, ಕಷ್ಟ ಕಾಲಕ್ಕಾಗುತ್ತೆ ಅನ್ನೋದನ್ನು ದೇವ್ರ ಮನೇಲಿ ಇಟ್ಟಿದ್ದೆ. ಆವಾಗ ಒನ್ ರುಪಿ ಒನ್ ಫ ಐನೂರ ಒಂದು ಆ ರೀತಿ ಆಗ್ತಿದೆ. ಆಮೇಲೆ ಯಾಕೋ ಇಲ್ಲಿ ಸೇಫ್ ಇಲ್ಲ ಅಂತ ಅನ್ಸಿದ್ಮೇಲೆ ನಾನು ತೊಗೊಂಡೋಗಿ ಎಲ್ಲ ಬಾರು ನನ್ನ ವಾರ್ಡ್ರೂಪಲ್ಲಿ ಇಟ್ಕೊಂಡು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಮೌಂಟ್ ಜಾಸ್ತಿ ಇದ್ಮೇಲೆ ಸೇಫ್ ಇರಲ್ಲ ಅಂತೇಳಿ ವಾರ್ಡ್ರೂಪಲ್ಲಿ ಇಟ್ಟೆ. ಜಾಸ್ತಿ ಅಮೌಂಟ್ನ ಮನೇಲಿ ಇಟ್ಕೋಬಾರ್ದು, ಎಲ್ಲನೂ ಬ್ಯಾಂಕಲ್ಲಿ ಇಡಬೇಕು ಅಂತ ಹೇಳ್ತೀನಿ. ನನ್ನ ಗೋಲ್ಡ್ ಜ್ಯುವೆಲರಿ ಅಷ್ಟೇ, ನಾನು ಒಂದು ಬ್ಯಾಂಕಲ್ಲಿ ಲಾಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಲಾಕರಲ್ಲಿ ಇಡ್ತೀನಿ ಗೋಲ್ಡ್ನ ಆಗಲಿ ಅಮೌಂಟ್ನೇ ಜಾಸ್ತಿ ನಾನು ಅಲ್ಲಿವರೆಗೂ ತುಂಬಿಸ್ತೀನಿ ಅನ್ನೋದು ನಾನೊಂದು ಚ ಒಂದು ಒಂಥರ ಅಂತಲೇ ಅಂದ್ಕೊಂಡೆ. ಬಟ್ ಅದೇ ಆಗೋ ಈಗೋ ತುಂಬಿಸ್ಬಿಟ್ಟಿದ್ದೀನಿ ಉಂಡಿನ. ಯೋಚನೆ ಮಾಡಿ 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 ತುಂಬಿಸಿದ್ದೀನಿ, ಅದನ್ನು ನನಗೆ ಖುಷಿಯಾಗುತ್ತೆ. ಸ್ಟಾರ್ಟಿಂಗಲ್ಲಿ ಆಗಲ್ಲ ಅಂತಲೇ ಅನಿಸುತ್ತೆ, ಆಮೇಲೆ ಆಮೇಲೆ ನಾವು ಮನಸ್ಸು ಮಾಡಿದ್ರೇ ನಿಧಾನಕ್ಕೆ ಆಗಲಿ, ಒಂದು ಚೂರು ಚೂರೇ ಹಾಕೋಣ ತುಂಬಿಸೋಣ ಅಂತ ನಾವು ಒಂದು ಇದು ಮಾಡಿದ್ಮೇಲೆ ತುಂಬ್ಸೋಕ್ಕಾಯಿತು. ನಿಜವಾಗ್ಲೂ ಇದೊಂದು ಚಿಕ್ಕದು ಗಾಜಿನ ಜಾರಲ್ಲಿ ಹಾಕಿಡ್ತಾಯಿದ್ದೀನಿ. ಈಗ ಉಂಡಿ ಕಟ್ ಮಾಡಿದ್ದೀನಲ್ಲ, ಹಾಗಾಗಿ ನೆಕ್ಸ್ಟು ಉಂಡಿ ತೊಗೊಬರೋವರೆಗೂ ಇದು ಒಂದು ಜಾರ್ ಜಾರಲ್ಲಿ ಇರಲಿ. ಲಿತಿಮಾಗ ಒಂದಷ್ಟು ಕಾಯಿನ ಕೊಟ್ಟೆ.
ಕೌಂಟಿಂಗ್ ಆದಮೇಲೆ ಅವಳು ಭಾಳ ಖುಷಿ ಪಟ್ಲು ಲಿತಿಮಾ. ಬನ್ನಿ ಇವಾಗ ಕೌಂಟ್ ಮಾಡಿ ಹೇಳ್ತೀನಿ ಹಂಡ್ರೆಡ್ ರುಪೀಸ್ ಎಷ್ಟು. ಇವಾಗ ಕೌಂಟ್ ಮಾಡ್ತೀನಿ ಬನ್ನಿ. ಈಗ ಫೈವ್ ಹಂಡ್ರೆಡ್ ಎಷ್ಟಿದೆ, ಹಂಡ್ರೆಡ್ ಎಷ್ಟಿದೆ, ಟೂ ಹಂಡ್ರೆಡ್ ಎಷ್ಟಿದೆ ಅಂತ ನೋಡೋಣ ಎಷ್ಟಾಗಿದೆ ಅಂತ ನೀವೇ ನೋಡೋರಂತೆ. ಈಗ ಫೈವ್ ಹಂಡ್ರೆಡ್ ಬಂದು ನನ್ನ ಹತ್ರ ಫೈವ್ ಹಂಡ್ರೆಡ್ ನೋಟ್ಸ್ ಬಂದು ಫಾರ್ಟಿ ತ್ರೀ ನೋಟ್ಸ್ ಇದೆ. ನೆಕ್ಸ್ಟು ಟೂ ಹಂಡ್ರೆಡ್ ನೋಟ್ ಎಷ್ಟಿದೆ ನನ್ನ ಹತ್ರ two hundred note twenty four ಇದೆ. Hundred note forty one note ಇದೆ. ನೆಕ್ಸ್ಟು ಫಿಫ್ಟಿ ರುಪೀಸ್ ನೋಟು ಬಂದು ನೈನ್ ರು ನೈನ್ ಇದೆ. ಟ್ವೆಂಟಿ ರುಪೀಸ್ ಒಂದೇ ಇದೆ. ನಾನು ಟ್ವೆಂಟಿ ರುಪೀಸ್ ಯಾವುದೇ ರೀತಿಯ ಟಾರ್ಗೆಟ್ ಇಲ್ಲ, ಇದು ಬಂದು ಮಿಸ್ ಆಗಿ ಟ್ವೆಂಟಿ ಒಂದು ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇದನ್ನು ಕೌಂಟ್ ಮಾಡ್ತಾಯಿದ್ದೀನಿ. ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಆಗಿದೆ. ಇದು ಬಂದು ನೆಕ್ಸ್ಟ್ ನಾನು ಕೌಂಟ್ ಮಾಡ್ತಾಯಿದ್ದು ನಲ್ವತ್ತು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ನೆಕ್ಸ್ಟು ನಾಲ್ಕು ಸಾವಿರದ ನೂರು ರೂಪಾಯಿ, ನಾಲ್ಕು ಸಾವಿರ ನಾನ್ನೂರ ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಒಂದು. ಇಷ್ಟನ್ನು ಕೌಂಟ್ ಮಾಡಿದರೆ ನಮಗೆ ಎಷ್ಟು ಅಮೌಂಟ್ ಸಿಗ್ತಿದೆ ಕೌಂಟ್ ಮಾಡ್ಕೊಂಡು ನಾನು ಮೊಬೈಲ್ ಕ್ಯಾಲ್ಸಿಲಿ ಕೌಂಟ್ ಮಾಡ್ತಾಯಿದ್ದೀನಿ. ಮೂವತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಯಿತು ಅಲ್ವಾ. ಈಗ ನೋಡಿ ನೆಕ್ಸ್ಟ್ ಬಂದು ನನ್ನ ಹತ್ರ ಕಾಯಿನ್ ಎಷ್ಟಿದೆ ಅಂದರೆ ಕಾಯಿನು ಕೂಡ ಕೌಂಟ್ ಮಾಡಿದೆ ಈ ಸರಿ ಫುಲ್ ಟೋಟಲ್ ಎಷ್ಟಿದೆ ಅಂತ ಒನ್ ಫಿಫ್ಟಿ ತ್ರೀ ರುಪೀಸ್ ಆಯಿತು. ನೆಕ್ಸ್ಟ್ ಮತ್ತೆ ನಾನು ಟ್ವೆಂಟಿ ರುಪೀಸ್ ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಇವಾಗ ಮೂವತ್ತೊಂದು ಸಾವಿರದ ಮೂರು ರೂಪಾಯಿ ಆಯಿತು. ಬಟ್ ಟ್ವೆಂಟಿ ರುಪೀಸ್ ನಾನು ಮರ್ತೋಗಿದ್ದೆ, ತಿರ್ಗಾ ಟ್ವೆಂಟಿ ರುಪೀಸ್ ಆ್ಯಡ್ ಮಾಡಿದೆ. ಮೂವತ್ತೊಂದು ಸಾವಿರದ ಮೂವತ್ತೊಂದು ಸಾವಿರದ ಇಪ್ಪತ್ತ ಮೂರು ರೂಪಾಯಿ ಆಯಿತು. ಮೂವತ್ತೊಂದು ಸಾವಿರದ ಇಪ್ಪತ್ತ್ಮೂರು ರೂಪಾಯಿನ ನಾನು ಸೇವ್ ಮಾಡಿದ್ದೀನಿ. ಟೋಟಲಾಗಿ ಒನ್ ಇಯರ್ಗೆ ತೊಗೊಂಡಿದ್ದೀನಿ. ನಾನು ಈ ಇದನ್ನು ಮಿಸ್ ಮಾಡದೆ ಹಾಕಿದ್ದೀನ, ಮಿಸ್ ಮಾಡಿದ್ದೀನಿ ನಾನು ಕೂಡ. ಸೆಂಟ್ರಲ್ಲಿ ನನಗೂ ಹಾಕೋಕ್ಕಾಗ್ತಿರ್ಲಿಲ್ಲ, ಆಗ ವೀಕ್ಲಿ ಫೈವ್ ಹಂಡ್ರೆಡ್ ಹಾಕಿದ್ದೀನಿ.
ಭಾಳ ಖುಷಿ ಆಗ್ತಿದೆ ಇಷ್ಟು ಅಮೌಂಟ್ ಸೇವ್ ಮಾಡೋದು. ಅಷ್ಟು ಸುಲಭ ಅಲ್ಲ, ಮನೇಲೇ ಇದ್ಕೊಂಡು ನಾವು ಇಷ್ಟೆಲ್ಲ ಒಂದು ವರ್ಷಕ್ಕೆ ಸೇವ್ ಮಾಡ್ಬೋದು ಅಂತ. ಒಂದು ವರ್ಷದ ಮೇಲೆ ಎರಡು ತಿಂಗಳು ಟೈಮ್ ತೊಗೊಂಡಿದ್ದೀನಿ, ಅದು ವರ್ಷ ದಾಟಿದೆ. ಬಟ್ ಆದರೆ ನನಗೆ ಪಾಪು ಹುಟ್ಟ ಮೇಲೆ ಸ್ವಲ್ಪ ದುಡ್ಡು ಕೂಡ್ಲಿಕ್ಕೆ ಕೂಡಿಡ್ಲಿಕ್ಕೆ ಆಗಿಲ್ಲ. ವರ್ಕ್ ಫ್ರಮ್ ಹೋಮ್ ದುಡ್ಡು ಕೂಡ ಇದರಲ್ಲಿ ಹಾಕಿದ್ದೀನಿ. ಅದಕ್ಕೆ ಒಂದು ಮು ಇಪ್ಪತ್ತೈದರೊಳಗಡೆನೆ, ಇಪ್ಪತ್ತೈದರಿಂದ ಮೂವತ್ತರೊಳಗಡೆ ಇರುತ್ತೇನೋ ಅಂತ ನನ್ನ ಗೆಸ್ಸಿಂಗ್ ಇದ್ದಿದ್ದು. ಬಟ್ ಆದರೆ ಮೂವತ್ತೊಂದು ಸಾವಿರದ ಮೂರು ರೂಪಾಯಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ನಿಜವಾಗ್ಲೂ ಭಾಳ ಖುಷಿ ಇದೆ, ಭಾಳ ಸಂತೋಷ ಆಗ್ತಾಯಿದೆ. ಮನೇಲಿರೋ ಹೆಣ್ಮಕ್ಳ ಕೈಲಿ ದುಡ್ಡು ಸಿಗುತ್ತೆ, ಬಟ್ ಅದನ್ನು ನಾವು ಖರ್ಚು ಮಾಡಿಬಿಡ್ತೀವಿ. ಅದರಲ್ಲಿ ಈ ರೀತಿ ನೂರು ನೂರು ರೂಪಾಯಿ ಹಾಕಿದ್ರೆ ನೋಡಿ ಎಷ್ಟೋ ದುಡ್ಡು ಆಗೋಯ್ತಲ್ವ. ಹಾಗೆಯೇ ನಾವು ದುಡ್ಡು ನೂರು ನೂರು ರೂಪಾಯಿ ಸೇರಿಸಿದ್ರೆ ಮೂವತ್ತು ಸಾವಿರ ಆಗೋದು. ಹನಿ ಹನಿ ಗೂಡ್ಸಿದ್ರೇ ಹಳ್ಳ ಆಗೋದಲ್ವ. ಈ ಮೂವತ್ತು ಸಾವಿರನ ನಾನು ಏನು ಮಾಡ್ತೀನಿ, ನಿಜ ಇದನ್ನು ವೇಸ್ಟ್ ಮಾಡಲ್ಲ. ಬಂದಿರು, ಈ ಮೂವತ್ತು ಸಾವಿರನ ನಿಜ ನಾನು ವೇಸ್ಟ್ ಮಾಡಲ್ಲ, ಯಾವುದೇ ಕ್ಷಣಕ್ಕೂ ವೇಸ್ಟ್ ಮಾಡಲ್ಲ. ಈಗ ನಾನು ಇದರಲ್ಲಿ ರಿಂಗ್ನ ಬೈ ಮಾಡ್ತೀನಿ. ರಿಂಗ್ನ ತೊಗೋಬೇಕಂದ್ರೆ ತುಂಬ ದಿವಸದಿಂದ ಆಸೆ ಇತ್ತು. ನನ್ನ ಹತ್ರ ರಿಂಗ್ಗಳಿಲ್ಲ, ಇಯರಿಂಗ್ ವಾಲೆಗಳಿವೆ, ನೆಕ್ಲೆಸ್ ಎರಡೆರಡಿದೆ, ಮಾಂಗಲ್ಯ ಸರ ಎರಡಿದೆ, ಎಲ್ಲನೂ ಜಾಸ್ತಿ ಜಾಸ್ತಿ ಇದೆ. ಬಟ್ ಆದರೆ ರಿಂಗ್ ಇಲ್ಲ ನನ್ನ ಹತ್ರ. ಹಾಗಾಗಿ ವಂಕಿ ರಿಂಗ್ ಅಂತ ಬರುತ್ತಲ್ಲ, ಆ ರೀತಿ ನನಗೆ ವಾಲೆ ಸಾರಿ ಆ ರೀತಿ ನನಗೆ ರಿಂಗ್ ತೊಗೋಬೇಕನ್ನೋದು ಭಾಳ ದಿವಸದಿಂದ ಆಸೆ. ಒಂದು ಮೂರು ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಅದೇ ತೊಗೊಳಕ್ಕಾಗ್ತಿರ್ಲಿಲ್ಲ. ಈಗ ತೊಗೊಳ್ಳೋಣ ಅಂತ ಈ ಉಂಡಿನ ಇವಾಗ ಕಟ್ ಮಾಡಿದ್ದು. ಕಾ ಇದು ನೋಟ್ ಹಾಕ್ಲಿಕ್ಕೆ ಹೋದರೆ ಉಂಡಿ ತುಂಬೋಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಇದಾಗ್ತಿತ್ತು. ಎಲ್ಲಿ ನೋಟ್ ಹಾಕುವಾಗ ಏನಾದರೂ ನೋಟಿಗೆ ಏನಾದರೂ ಇದಾಗುತ್ತೇನೋ ಅಂತ ಬೇಗನೆ ಕಟ್ ಮಾಡಿದೆ. ಬಟ್ ಕಟ್ ಮಾಡಿದ್ಕೂ ಮೂವತ್ತೊಂದು ಸಾವಿರದ ನೂರು ರೂಪಾಯಿ ಸಿಕ್ಕಿದೆ ಅಲ್ವಾ, ಹಾಗಾಗಿ ನಾನು ಇದನ್ನು ವೇಸ್ಟ್ ಮಾಡಿದೆ. ಸಾರಿ ನೋಡಿ, ನನ್ನ ಮಗ ಅಲ್ಲಾಡಿಸ್ತಾ ಇದ್ದಾನೆ, ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಟ್ರೈಪ್ಯಾಡ್ನ. ಇದನ್ನು ರಿಂಗ್ ಬೈ ಮಾಡ್ತೀನಿ, ಯಾವ ರಿಂಗ್ನ ತೊಗೊಂಡೆ ಅಂತ ನೆಕ್ಸ್ಟ್ ನಾನು ಎಷ್ಟು ಹಳೆ ರಿಂಗ್ ಇದೆ ಅದನ್ನು ಹಾಕ್ಬಿಟ್ಟು ಹಳೆ ಗೋಲ್ಡ್ನ ಹಾಕ್ಬಿಟ್ಟು ತೊಗೊಳ್ಳೋದು. ಹಳೇದು ಸ್ವಲ್ಪ ಗೋಲ್ಡ್ ಇದೆ, ಹಾಗಾಗಿ ಅದನ್ನು ಹಾಕ್ಬಿಟ್ಟು ಎಷ್ಟಾಯಿತು ಅದ್ರ ಮೇಲೆ ಅನ್ನೋದನ್ನು ಕೂಡ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಯಾವ ರಿಂಗ್ ತೊಗೊಂಡೆ ಅಂತ. ರಿಂಗ್ ಇರಬೇಕು ಒಂದಲ್ವಾ, ಹಾಗಾಗಿ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಒಳ್ಳೊಳ್ಳೆ ವೀಡಿಯೋಸ್ನ ನಿಮಗೋಸ್ಕರ ತರ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಯಾರೂ ಮರಿಬೇಡಿ, ಲಕ್ಷ್ಮಿ ನಿಲಯ ಚಾನಲ್ನ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಬೈ ಬಾಯ್.